ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಇಂದು ನಾವು ದಿನೇಶ್ ಮಂಗಳೂರು ಅವರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ. ಕಲಾ ನಿರ್ದೇಶಕ ಎಂದೇ ಖ್ಯಾತಿ ಗಳಿಸಿದ್ದ ದಿನೇಶ್ ಮಂಗಳೂರು ಅತ್ಯುತ್ತಮ ಖಳನಟ. ಆದರೆ ಇಂದು ಅವರು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ಅರವತ್ತಾರು ವರ್ಷ ವಯಸ್ಸಾಗಿತ್ತು. ಅನಾರೋಗ್ಯದ ಕಾರಣ ಅವರು ನಮ್ಮನ್ನು ಈಗ ಅಗಲಿದ್ದಾರೆ. ಇವರ ಸಿನಿಮಾ ಜೀವನ, ಕುಟುಂಬ, ಮಕ್ಕಳು ಇವರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯೋಣ. ಕನ್ನಡ ಚಿತ್ರರಂಗದ ಹಿರಿಯ ನಟ ದಿನೇಶ್ ಮಂಗಳೂರು ಕುಂದಾಪುರದ ಸರ್ಜನ್ಸ್ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಕೆಜಿಎಫ್, ಉಳಿದವರು ಕಂಡಂತೆ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದ ದಿನೇಶ್ ಮಂಗಳೂರು ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಚಿಕಿತ್ಸೆಗಾಗಿ ಕುಂದಾಪುರದಲ್ಲಿ ತಂಗಿದ್ದರು. ಕುಟುಂಬದ ನಿರ್ಧಾರದಂತೆ ಅವರ ಮೃತದೇಹವನ್ನು ಬೆಂಗಳೂರಿಗೆ ರವಾನಿಸಲಾಗಿದೆ. ನಟ ದಿನೇಶ್ ಮಂಗಳೂರು ಅವರಿಗೆ ಎರಡು ಸಾವಿರದ ಹನ್ನೆರಡರಿಂದ ಅನಾರೋಗ್ಯ ಇತ್ತು. ಗ್ಯಾಂಗ್ರೀನ್ ಆಗಿ ಬೆರಳುಗಳನ್ನು ಕಟ್ ಮಾಡಲಾಗಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಆರೋಗ್ಯ ಕಾಪಾಡಿಕೊಂಡಿದ್ದರು ದಿನೇಶ್ ಮಂಗಳೂರು. ವರ್ಷದ ಹಿಂದೆ ಅವರಿಗೆ ಸ್ಟ್ರೋಕ್ ಆಗಿತ್ತು. ದೇಹದ ಒಂದು ಭಾಗ ಕಾರ್ಯನಿರ್ವಹಿಸುವುದು ಸ್ಥಗಿತಗೊಳಿಸಿತ್ತು. ಫಿಸಿಯೋಥೆರಪಿ ಮಾಡಿಸಲಾಗುತ್ತಿತ್ತು. ಇತ್ತೀಚೆಗೆ ಅವರಿಗೆ ಮತ್ತೊಮ್ಮೆ ಬ್ರೈನ್ ಹ್ಯಾಮರೇಜ್ ಉಂಟಾಯಿತು. ಮೆದುಳಿನಲ್ಲಿ ರಕ್ತನಾಳ ಒಡೆದ ಕಾರಣ ಬಹು ಅಂಗಾಂಗ ವೈಫಲ್ಯ ಉಂಟಾಯಿತು. ಬಿಪಿ, ಡಯಾಬಿಟಿಸ್, ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ದರು. ಕೊನೆಯದಾಗಿ ಉಸಿರಾಟದ ಸಮಸ್ಯೆಯಿಂದ ಸಾವನ್ನಪ್ಪಿದ್ದಾರೆ. ಕನ್ನಡದ ಸಿನಿಮಾದ ಬಹುಬೇಡಿಕೆಯ ಪೋಷಕ ನಟರಾಗಿದ್ದ ದಿನೇಶ್ ಮಂಗಳೂರು ಅನಾರೋಗ್ಯದ ಕಾರಣದಿಂದಾಗಿಯೇ ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಾಗಿ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳುತ್ತಿರಲಿಲ್ಲ. ಕಾಂತಾರ ಚಿತ್ರದ ಶೂಟಿಂಗ್ ವೇಳೆಯಲ್ಲಿಯೇ ಅವರಿಗೆ ಸ್ಟ್ರೋಕ್ ಆಗಿತ್ತು. ಬೆಂಗಳೂರಿನಲ್ಲಿ ಚಿಕಿತ್ಸೆ ಪಡೆದ ಬಳಿಕ ಅವರು ಸರಿಯಾದರು. ಮತ್ತೆ ಒಂದು ವಾರದ ಬಳಿಕ ಅಸ್ವಸ್ಥಗೊಂಡಿದ್ದರಂತೆ. ಖ್ಯಾತ ದಿನೇಶ್ ಮಂಗಳೂರು ಅವರು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಮಂಗಳೂರಿನಲ್ಲಿ ಜನಿಸಿದರು. ದಿನೇಶ್ ಕಾಳಸಸಿ ವೆಂಕಟೇಶ್ ಪೈ ಎಂಬುದು ಅವರ ಮೂಲ ಹೆಸರು. ಅವರು ತಮ್ಮ ನಟನಾ ವೃತ್ತಿ ಜೀವನಕ್ಕಾಗಿ ದಿನೇಶ್ ಮಂಗಳೂರು ಎಂಬ ಹೆಸರನ್ನು ಅಳವಡಿಸಿಕೊಂಡರು. ಕಾಲೇಜು ದಿನಗಳಿಂದಲೇ ನಾಟಕಗಳಲ್ಲಿ ಸಕ್ರಿಯರಾಗಿದ್ದ ಅವರು ನಂತರ ಅಭಿನಯವನ್ನು ಕಲಿತು ಚಿತ್ರರಂಗವನ್ನು ಪ್ರವೇಶಿಸಿದರು. ಅವರ ಕುಟುಂಬದ ಬಗ್ಗೆ ತಿಳಿಯೋಣ. ಹೆಂಡತಿ ಭಾರತಿ ಪೈ. ಇವರಿಗೆ ಇಬ್ಬರು ಗಂಡು ಮಕ್ಕಳು, ಸೂರ್ಯ ಸಿದ್ಧಾರ್ಥ, ಮತ್ತೊಬ್ಬ ಮಗ ಸಾಜನ್ ಪೈ. ಸೂರ್ಯ ಸಿದ್ಧಾರ್ಥ ಕನ್ನಡದ ಚಿತ್ರಗಳಾದ ಕಲರ್ಫುಲ್ ಮತ್ತು ಡೇಸ್ ಆಫ್ ಬೋರ್ಪುರ ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಅವರ ಸಿನಿಮಾ ಜೀವನ ಬಗ್ಗೆ ತಿಳಿಯೋಣ.
ದಿನೇಶ್ ಮಂಗಳೂರು ಒಬ್ಬ ಭಾರತೀಯ ಚಲನಚಿತ್ರ ನಟ ಮತ್ತು ಕಲಾ ನಿರ್ದೇಶಕರಾಗಿದ್ದರು. ಕನ್ನಡ ಚಿತ್ರೋದ್ಯಮದಲ್ಲಿ ತಮ್ಮ ಕೆಲಸಕ್ಕೆ ಹೆಸರುವಾಸಿಯಾಗಿದ್ದರು. ಕೆಜಿಎಫ್ ಮತ್ತು ಕೆಜಿಎಫ್ ಅಧ್ಯಾಯ ಟೂ ನೊಂದಿಗೆ ಬೆಳಕಿಗೆ ಬಂದರು. ಇದರಲ್ಲಿ ಅವರು ಶೆಟ್ಟಿ ಪಾತ್ರವನ್ನು ನಿರ್ವಹಿಸಿದರು. ಅವರ ಮೊದಲ ಚಿತ್ರ ಆಸ್ಫೋಟ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಗೆ ಬಂದಿತ್ತು. ಒಂದು ರಾಜಕೀಯ ನಾಟಕ ಚಿತ್ರವಾಗಿತ್ತು. ಇದು ಮೂವತ್ತೆರಡನೇ ಫಿಲ್ಮ್ಫೇರ್ ಪ್ರಶಸ್ತಿಗಳ ದಕ್ಷಿಣದಲ್ಲಿ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ ಸೇರಿದಂತೆ ವಿವಿಧ ಪುರಸ್ಕಾರಗಳನ್ನು ಗಳಿಸಿತು. ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡಿದ ನಂತರ ಅವರು ಕನ್ನಡ ಚಿತ್ರಗಳಾದ ನಾಗಮಂಡಲ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ, ಝೆಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಸ್ಮೈಲ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾಣಿಸಿಕೊಂಡರು. ಎರಡು ಸಾವಿರದ ಏಳರಲ್ಲಿ ಅವರು ಕಂಡ ಅಪರಾಧ ನಾಟಕ ಆ ದಿನಗಳು ಚಿತ್ರಗಳಲ್ಲಿ ಭೂಗತ ಲೋಕದ ಡಾನ್ ಕೊತ್ವಾಲ್ ರಾಮಚಂದ್ರನ ಬಲಗೈ ಬಂಟ ಸೀತಾರಾಮ್ ಶೆಟ್ಟಿಯ ಪಾತ್ರವನ್ನು ನಿರ್ವಹಿಸಿದರು. ದಿನೇಶ್ ಮಂಗಳೂರು ಕನ್ನಡನ ಕನ್ನಡ ಜೀವನ ಚರಿತ್ರೆಯ ಚಿತ್ರ ಅಟ್ಟಹಾಸದಲ್ಲಿ ಕಾಣಿಸಿಕೊಂಡರು. ಇದರಲ್ಲಿ ಅವರು ಸಚಿವ ನಾಗಪ್ಪನ ಪಾತ್ರವನ್ನು ನಿರ್ವಹಿಸಿದರು. ಈ ಚಿತ್ರವು ಅರಣ್ಯ ದರೋಡೆಕೋರ ವೀರಪ್ಪನನ್ನು ಆಧರಿಸಿದೆ. ರಾಜಕಾರಣಿಗಳನ್ನು ಸುಲಿಗೆಗಾಗಿ ಅಪಹರಿಸುವುದರಲ್ಲಿ ಕುಖ್ಯಾತನಾಗಿದ್ದನು ವೀರಪ್ಪನ್. ಅಪಹರಿಸಿದ ರಾಜಕಾರಣಿಗಳಲ್ಲಿ ಸಚಿವ ನಾಗಪ್ಪ ಒಬ್ಬರು. ಎರಡು ಸಾವಿರದ ನಾಲ್ಕರಲ್ಲಿ ಅವರು ಕನ್ನಡದ ನವನಾಯ್ಡ್ ಅಪರಾಧ ನಾಟಕ ಸಂಕಲನ ಉಳಿದವರು ಕಂಡಂತೆ ಚಿತ್ರದಲ್ಲಿ ಶಂಕರ್ ಪೂಜಾರಿ ಎಂಬ ಸ್ಥಳೀಯ ದರೋಡೆಕೋರ ಕಮ್ ಉದ್ಯಮಿಯಾಗಿ ನಟಿಸಿದ್ದರು. ಕನ್ನಡದ ಆಕ್ಷನ್ ಥ್ರಿಲ್ಲರ್ ಚಿತ್ರ ರಣ ವಿಕ್ರಮದಲ್ಲಿ ದಿನೇಶ್ ಮಂಗಳೂರು ಮಹಾರಾಷ್ಟ್ರದ ಆಡಳಿತ ಪಕ್ಷದ ಶಾಸಕ ಕುಲಕರ್ಣಿ ಪಾತ್ರವನ್ನು ನಿರ್ವಹಿಸಿದ್ದರು. ಅವರ ಇತರ ನಾಟ ನಾಟಕ ಮನ್ನಣೆಗಳೆಂದರೆ ಕನ್ನಡ ಚಲನಚಿತ್ರಗಳಾದ ರಿಕಿ ಮತ್ತು ಕಿರಿಕ್ ಪಾರ್ಟಿ. ಅವರು ಪ್ಯಾನ್ ಇಂಡಿಯಾ ಅವಧಿಯ ಆಕ್ಷನ್ ಚಲನಚಿತ್ರಗಳ ಕೆಜಿಎಫ್ ನಲ್ಲಿ ಶೆಟ್ಟಿ ಪಾತ್ರವನ್ನು ನಿರ್ವಹಿಸಿದಾಗ ಜನಪ್ರಿಯತೆ ಗಳಿಸಿದ್ದರು. ಈ ಚಲನಚಿತ್ರ ಸರಣಿಯು ಬಡತನದಲ್ಲಿ ಜನಿಸಿದ ಮುಂಬೈನ ಉನ್ನತ ಶ್ರೇಣಿಯ ಹಂತಕ ರಾಕಿಯ ಮೇಲೆ ಕೇಂದ್ರೀಕರಿಸಿದೆ. ಚಲನಚಿತ್ರಗಳಲ್ಲಿ ರಾಕಿಯ ಅಧಿಕಾರ ಮತ್ತು ಸಂಪತ್ತನ್ನು ಹುಡುಕುತ್ತಾ ಬಾಲ್ಯದಲ್ಲಿ ಬಾಂಬೆಗೆ ಬಂದನು. ಅಲ್ಲಿ ಅವನು ಪ್ರಮುಖ ಚಿನ್ನದ ಕಳ್ಳಸಾಗಾಣಿಕೆದಾರ ಶೆಟ್ಟಿಗಾಗಿ ಕೆಲಸ ಮಾಡುತ್ತಿದ್ದನು. ನಂತರ ಅವರು ತಮ್ಮ ಮಗ ಸೂರ್ಯ ಸಿದ್ಧಾಂತರವರಿಗೆ ಸೇನಾಪುರ ಎಂಬ ಕನ್ನಡ ಚಿತ್ರದಲ್ಲಿ ನಟಿಸಿದರು. ತಂದೆ ಮಗ ಜೋಡಿ ಒಟ್ಟಿಗೆ ನಟಿಸಿದ ಮತ್ತೊಂದು ಚಿತ್ರ ಡೇಸ್ ಆಫ್ ಬೋರಾಪುರ ಎರಡು ಸಾವಿರದ ಹದಿನೆಂಟರಲ್ಲಿ. ಕಲಾ ನಿರ್ದೇಶಕರಾಗಿ ಅವರು ಚಂದ್ರಮುಖಿ, ಪ್ರಾಣಸಖಿ, ವೀರ ಮದಕರಿ, ವೃಕ್ಷಂ ಸೇರಿದಂತೆ ವಿವಿಧ ಕನ್ನಡ ಚಲನಚಿತ್ರಗಳಲ್ಲಿ ಕೆಲಸ ಮಾಡಿದ್ದರು.
ಪ್ರಾಣಿಪ್ರಿಯರಾಗಿದ್ದ ದಿನೇಶ್ ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಬೀದಿ ಮತ್ತು ಸಾಕುಪ್ರಾಣಿಗಳ ಚಿತ್ರಗಳನ್ನು ಆಗಾಗ್ಗೆ ಹಂಚಿಕೊಳ್ಳುತ್ತಿದ್ದರು. ಕರ್ನಾಟಕದ ಕೋಟೇಶ್ವರದಲ್ಲಿರುವ ಸರ್ಜನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದ ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿದ್ದ ದಿನೇಶ್ ಮಂಗಳೂರು ಅವರು ಆಗಸ್ಟ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಕರ್ನಾಟಕದ ಉಡುಪಿಯ ಕುಂದಾಪುರದಲ್ಲಿರುವ ತಮ್ಮ ನಿವಾಸದಲ್ಲಿ ನಿಧನರಾಗಿದ್ದಾರೆ. ಇಷ್ಟು ದಿನೇಶ್ ಮಂಗಳೂರವರ ಬಗ್ಗೆ ಇರುವ ಮಾಹಿತಿ. ಧನ್ಯವಾದಗಳು.